ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಹೇಗೆ ಸಪೋರ್ಟ್ ಮಾಡಿ, ರಾಯರ್ ಪವಾಡಗಳನ್ನ ಕೇಳ್ತಾ ಇರಿ, ಅವ್ರ ರಾಯರನ್ನ ಭಕ್ತಿ ಮಾಡ್ತಾ ಇರಿ. ಇವತ್ತಿನ ಪವಾಡದಲ್ಲಿ ಅವನ ಒಂದು ಸಾವಿನ ಕಂಟಕವನ್ನು ರಾಯರು ದೂರ ಮಾಡ್ತಾರೆ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಬಂದಂಥ ಕಂಟಕನ ಮತ್ತು ಯಾವ ರೀತಿ ಅವರು ಭಕ್ತಿ ಮಾಡಿದರು ಮತ್ತು ಅವ್ರ ಸಾವು ಹೇಗೆ ಮುಂದೂಡಿತು, ಸಾವನ್ನೇ ದೂರ ಮಾಡ್ತಾರಂದ್ರೆ ರಾಯರಿಗೆ ಎಷ್ಟು ಅದ್ಭುತ ಶಕ್ತಿ ಇದೆ ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ನಿಜವಾಗ್ಲೂ ರಾಯರನ್ನ ನಂಬಿದವ್ರಿಗೆ ಯಾವತ್ತೂ ತೊಂದರೆ ಆಗಕ್ಕೆ ರಾಯರು ಬಿಡಂಗಿಲ್ಲ, ಖಂಡಿತ ಕಾಪಾಡ್ತಾರೆ. ಅದು ಏನು ಅಂಥೇಳಿ ಮುಂದೆ ಅವ್ರ ವಾಯ್ಸ್ ಮೂಲಕನೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಅಂತ ಫುಲ್ ವಿಡಿಯೋ ನೋಡಿರಿ. ದಯವಿಟ್ಟು ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ, ಏನು ಬೇಕಾದಷ್ಟು ವಿಡಿಯೋನ ಅಲ್ಲಿ ಹೋಗಿ ನೋಡೋಕೆ ಹೋಗಬೇಡ್ರಿ. ದಯವಿಟ್ಟು ಎಷ್ಟು ತಿಳಿಸ್ತಾ ಇದ್ದೀನಿ ಅಂದ್ರೆ ನೀವು ಫುಲ್ ವಿಡಿಯೋ ನೋಡಿದ್ರೆ ನಂಗೆ ತುಂಬ ಸಪೋರ್ಟ್ ಆಗತ್ತೆ. ರಾಯರ ಮೇಲಾನೆ ಖಂಡಿತ ನಿಮಗೆ ರಾಯರು ಒಳ್ಳೇದು ಮಾಡ್ತಾರೆ, ರಾಯರು ಇದ್ದಾರೆ. ಫುಲ್ ವಿಡಿಯೋ ನೋಡಿ ದಯವಿಟ್ಟು ಅಂತ ಕೇಳ್ತೇನೆ. ಬರ್ರಿ, ಏನಪ್ಪ ಅಂದ್ರೆ ಒಬ್ಬ ವ್ಯಕ್ತಿ ಜೀವನದಲ್ಲಿ ಏನಪ್ಪ ಅಂದರೆ ಕಷ್ಟಗಳು ಸಾಮಾನ್ಯ ಬರೋದು. ಒಂದು ವ್ಯಕ್ತಿ ಜೀವನ ಐತೆ ಅಂದ್ರನ ಕಷ್ಟಗಳು ಸರಮಾಲೆನೇ ಇರ್ತೈತಿ. ಒಬ್ಬೊಬ್ಬರಿಗೆ ಆ ಕಷ್ಟದಿಂದ ಬೇಗ ಹೊರಗೆ ಬರೋಕೆ ಸಾಧ್ಯ ಆಗ್ತೈತಿ, ಒಬ್ಬೊಬ್ರಿಗೆ ಬರೋಕೆ ಸಾಧ್ಯನೇ ಆಗಂಗಿಲ್ಲ. ಅದ್ರಾಗ ಮುಳುಗಿ ಒಬ್ಬೊಬ್ರು ತಮ್ಮ ಜೀವನನ ಕಳ್ಕೊಳ್ಳುವಂಥ ಒಂದು ಮಟ್ಟಿಗೆ ಹೋಗ್ತಾರಂತನೇ ಹೇಳ್ಬೋದು. ಸೊ ಅಂಥ ಕೆಟ್ಟ ನಿರ್ಧಾರಗಳನ್ನ ಯಾವತ್ತೂ ಮಾಡೋಕೆ ಹೋಗಬೇಡ್ರಿ. ಯಾಕಂದ್ರೆ ದೇವ್ರು ಇರ್ತಾರೆ, ದೇವ್ರು ಇರೋದು ನಮ್ಮ ಕಷ್ಟನ ಕಳೀಲಾಕ. ನಾ ಹೇಳ್ತಿರ್ತೀನಿ ಪ್ರತಿ ವಿಡಿಯೋದಾಗ, ನಮ್ಮ ಕರ್ಮ ಕಳೆದಾಗ ಖಂಡಿತ ದೇವ್ರ ಕೈ ಹಿಡಿತಾನಂಥೇಳಿ. ನಮ್ಮ ಕರ್ಮ ಕಳಿಬೇಕಂದ್ರೆ ನಾವು ಯಾವತ್ತೂ ತಪ್ಪು ದಾರಿಯಾಗ ನಡ್ಯಾಕೆ ಹೋಗ್ಬಾರ್ದು, ತಪ್ಪು ಕೆಲಸ ಮಾಡೋಕೆ ಹೋಗ್ಬಾರ್ದು. ಯಾವತ್ತೂ ಭಗವಂತ ಮೆಚ್ಚುವಂಥ ಕೆಲಸಗಳನ್ನ ಮಾಡಬೇಕು. ಅಂದ್ರೆ ನಮ್ಮ ಕರ್ಮಗಳು ಬೇಗ ಕಳೀತಾವೆ. ಒಳ್ಳೆ ಕರ್ಮ ಚಲೋ ಆಯ್ತಂದ್ರೆ ಭಗವಂತ ಬೇಗ ಕೈ ಹಿಡ್ದು ನಮಗೆಲ್ಲ ಒಳ್ಳೆಯದನ್ನು ಮಾಡ್ತಾನಂತ ಹೇಳ್ತೀನಿ. ಸೊ ಹಂಗೆ ಹಲವಾರು ಜನಗಳಲ್ಲಿ ಒಂದೊಂದು ಥರ ಕರ್ಮದ ಫಲ, ಏನು ಹಿಂದಿನ ಜನ್ಮದ ಕರ್ಮದ ಫಲ ಇರ್ತೈತಿ, ಅದು ಈ ಜನ್ಮದಲ್ಲಿ ಬಂದ ತೊಂದರೆ ಖಂಡಿತ ಕೊಟ್ಟೇ ಕೊಡ್ತೈತಿ, ಕೊಡ್ತಾನೆ ಇರ್ತೈತಿ. ಸೊ ಕಷ್ಟ ಬಂದೈತಿ ಅಂದ್ಕೊಂಡು ಅಂದ್ಕೊಂಡು ಅದನ್ನೇ ನೆನೆಸ್ಕೊಂಡು ಯಾವತ್ತೂ ಕುಂದ್ರಕ್ಕೆ ಹೋಗಬೇಡ್ರಿ. ಆ ರೀತಿ ಕುಂದ್ರೋದ್ರಿಂದ ನೀವು ಇನ್ನಷ್ಟು ಕಷ್ಟಕ್ಕೆ ಏನಪ್ಪ ಅಂದ್ರೆ ಕಷ್ಟಕ್ಕೆ ಒಳಗಾಗ್ತೀರಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಏನು ಮಾಡಬೇಕು, ನಿಮ್ಗೆ ಏನಾದರೂ ಕಷ್ಟ ಆಗ್ತಿದೆಯಾ, ಏನಾದರೂ ತೊಂದರೆ ಬರ್ತಿದೆಯಾ ಅಂದಾಗ ಮೊದಲು ನೀವು ಭಗವಂತನ ನೆನೆಸ್ರಿ. ಎಷ್ಟು ಭಗವಂತನ ನೆನೆಸ್ತಿರಲ್ಲ ಅವರು ಅಷ್ಟು ನಿಮ್ಗೆ ಕಷ್ಟಗಳನ್ನ ದೂರ ಮಾಡ್ತಾರೆ. ದೂರ ಮಾಡಿ ನಿಮ್ಗೆ ನಿಮ್ಮ ಕರ್ಮಗಳು ಎಷ್ಟು ಭಗವಂತನ ಪಾದಕ್ಕೆ ನೀವು ಶರಣಾಗ್ತೀರಿ ಅಷ್ಟು ಬೇಗ ನಿಮ್ಮ ಕೆಟ್ಟ ಕರ್ಮಗಳು ಬೇಗ ಕಳೀತಾವಂತನೇ ಹೇಳ್ಬೋದು. ನೀವು ಏನು ಮಾಡಿದರೂ ಸಾಧ್ಯ ಆಗಂಗಿಲ್ಲ. ಕರ್ಮ ಕಳ್ಕೊಬೇಕಂದ್ರೆ ಭಗವಂತನ ಪಾದನ ಹಿಡಿಬೇಕು. ಸೊ ಹಾಗಾಗಿ ಈ ವ್ಯಕ್ತಿ ಜೀವನದಾಗ ಏನಪ್ಪ ಅಂದ್ರೆ ಬಿಸ್ನೆಸ್ನ್ಯಾಗ ಲಾಸ್ ಆಗ್ತಾನೆ, ತುಂಬ ಅಂದರೆ ತುಂಬ ಲಾಸ್ ಆಗ್ತಾನೆ. ಅದು ಫ್ರೆಂಡ್ಸ್ ಸರ್ಕಲಲ್ಲಿ ಬಿಸ್ನೆಸ್ ಮಾಡ್ಕೊಂಡಿರ್ತಾರಂತ. ಹಾಗಾಗಿ ತುಂಬ ಬಿಸ್ನೆಸ್ಸಲ್ಲಿ ಅದು ಇದು ದುಡ್ಡು ಹಾಕಿ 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 ತುಂಬ ಲಾಸ್ ಆಗಿಬಿಟ್ಟಿರ್ತಾರೆ. ಸೊ ಹಾಗಿರ್ಬೇಕಾದ್ರೆ ಏನು ಮಾಡಿರ್ತಾರಂದರೆ ಅವರು ಎಲ್ಲ ತಂದುಬಿಟ್ಟು ಈ ವ್ಯಕ್ತಿಯ ಮೇಲೆ ಹಾಕಿಬಿಟ್ಟು ಏನಂದರೆ ಇವಂಗೆ ಏನಾದರೂ ಮಾಡಬೇಕು, ಇವನ ಜೀವ ಹೊಡಿಬೇಕು, ಏನಾದರೂ ನಾವು ಮಾಡಬೇಕು, ಏನಾದರೂ ಅಂದರೆ ಕೋಪ ಅದೊಂಥರ, ಇವನಿಂದನೇ ಲಾಸ್ ಆಯಿತು ಅಂತ ಏನೋ ಅಂದ್ಕೊಂಡು ಈ ವ್ಯಕ್ತಿನ ತುಂಬ ಏನೋ ಮಾಡಿ ಅವನ ಏನೋ ಮಾಡಬೇಕಂತ ಪ್ಲ್ಯಾನ್ ಹಾಕಿರ್ತಾರೆ, ಜೀವ ಹೊಡಿಬೇಕಂತನೇನೋ ಪ್ಲ್ಯಾನ್ ಹಾಕಿರ್ತಾರಂತ. ಸೊ ಹಾಗಿರ್ಬೇಕಾದ್ರೆ ಅವ ವ್ಯಕ್ತಿ ರಾಯರ ಅಪ್ಪಟ ಭಕ್ತ. ಹಂಗಿರ್ಬೇಕಾದ್ರೆ ಅವ್ನಿಗೆ ಏನು ಅನ್ಸತ್ತೋ ಗೊತ್ತಿಲ್ಲ, ಬಿಸ್ನೆಸ್ ಲಾಸ್ ಆಗಿದೆ ಅಂದಾಗ ಡೈರೆಕ್ಟಾಗಿ ಹೋಗಿ ರಾಯರ ಪಾದ ಹಿಡಿತಾನೆ. ರಾಯರಿಗೆ ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಮಂತ್ರಾಲಯಕ್ಕೂ ಹೋಗಿ ಬರ್ಬೇಕು ಅಂದ್ಕೊಂಡು ಮಂತ್ರಾಲಯಕ್ಕೆ ಹೋಗ್ತಾನಂತ. ಮಂತ್ರಾಲಯಕ್ಕೆ ಹೋಗಿ ಆ ವ್ಯಕ್ತಿ ಸತತ 8 ತಿಂಗಳುಗಳ ಕಾಲ ರಾಯರ ಸೇವೆಯಲ್ಲಿ ಅಲ್ಲೇ ಇರ್ತಾನಂತ. 8 ತಿಂಗಳು ಅವ ಯಾಕಿದ್ದಂತ ಅವನಿಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಅಂದರೆ ಒಟ್ಟು ಏನಾಯಿತೋ ಗೊತ್ತಿಲ್ಲ ಅವನಿಗೆ, ಮನೆಗೂ ಗೊತ್ತಿಲ್ಲ, ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲಂತೆ. ಅವನು ರಾಯರ ಮಠದಲ್ಲಿ ಇದ್ದೀನಿ ಅನ್ನೋದು ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೋಗ್ಯಾನ, ಹೋಗಿ ಬರೋಕೆ ಆಗೇ ಇಲ್ಲ ಅವನಿಗೆ, ಅಲ್ಲೇ ನಿಂತ್ಕೊಂಡ್ಬಿಟ್ಟಾನ. ರಾಯರ ಸೇವೆ ಮಾಡಿಕೊಂಡು ಉಣ್ಕೊಂಡು ತಿನ್ಕೊಂಡು. ರಾಯರ ಸನ್ನಿಧಿ ಅಂದರೆ ತಂದೆ ಮನೆ ಇದ್ದಂತೆ ಅಂತಲೇ ಹೇಳ್ತೇನೆ ನಾನು. ಅಂಥ ತಂದೆ ಮನೆಯಲ್ಲಿ ಹೋಗಿದ್ದಾಗ ಯಾವುದಕ್ಕೂ ಕೊರತೆ ಇಲ್ಲ. ಅಲ್ಲಿ ಹೋಗಿ ಬಂದವರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರತ್ತೆ, ತಂದೆ ಮನೆಗೆ ಹೋದರೆ ಯಾವುದೇ ರೀತಿ ಕೊರತೆ ಇರೋಂಗಿಲ್ಲ. ಹಾಗಾಗಿ ಒಂದಿನ ಅವರ ಮನೆಯಿಂದ ಕಾಲ್ ಹೋಗ್ತಿರತ್ತೆ, ಬನ್ನಿ ಒಂದು ಸಾರಿ ಮನೆಗೆ ಬನ್ನಿ, ಎಲ್ಲೇ ಇದ್ದರೂ ಬನ್ನಿ ಅಂಥೇಳಿ ಮನೆಯಿಂದ ಕಾಲ್ ಹೋಗ್ತಾನೆ ಇರುತ್ತೆ. ಸೊ ಒಟ್ಟು ಬರೋಕೆ ಮನಸ್ಸು ಆಗಿರಂಗಿಲ್ಲ. ಲಾಸ್ಟ್ 8 ತಿಂಗಳು ಕಳೆದ ಬಳಿಕ ಅವನಿಗೆ ಮನೆಗೆ ಬರ್ಬೇಕಂತ ಅನಿಸಿ ಮನೆಗೆ ಫೋನ್ ಮಾಡೋಣ, ಮನೆಗೆ ಬರ್ತಾನಂತ. ಬಂದ ಬಳಿಕ ಅವ್ನಿಗೆ ಶಾಕ್ ಕಾದಿರತ್ತೆ. ಏನಪ್ಪ ಅಂದರೆ ಇಲ್ಲಿವರೆಗೂ ಅವನು ಮಂತ್ರಾಲಯದಲ್ಲಿದ್ದ ಅಂತ ಮನೆಯವ್ರಿಗೆ ಗೊತ್ತಿಲ್ಲ. ಮತ್ತು ಸಡನ್ನಾಗಿ ಬಂದ ಒಂದೆರಡು ದಿನದಲ್ಲಿ ಒಬ್ಬ ವ್ಯಕ್ತಿ ಬರ್ತಾನಂತ ಮನೆಗೆ. ಬಂದು, ಏನಪ್ಪ ನೀ ಇಷ್ಟು ದಿನ ಮಂತ್ರಾಲಯದಲ್ಲಿದ್ದೆಲ್ಲ, ನನಗೆ ರಾಯರು ಹೇಳಿ ಕಳ್ಸಿದ್ದಾರೆ, ನಿನಗೆ ಕಷ್ಟ ಆಯ್ತಲ್ಲ, ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ದೆ, ಯಾಕಂತ ಕೇಳಕ್ಕನ ರಾಯರ ಮಠಕ್ಕೆ ಹೋಗಿದ್ದೆ. ಸೊ ಅದು ಯಾಕಂದರೆ ರಾಯರು ನಿನ್ನ ಕರ್ಮ ಕಳಿಬೇಕಾಗಿತ್ತು, ನಿನ್ನ ಸಾವಿನ ದವಡೆಯಿಂದ ಪಾರು ಮಾಡಿದ್ದಾರೆ ರಾಯರು, ಅವರೇ ನನ್ನ ಇಲ್ಲಿ ಹೋಗು ಅವ್ನಿಗೆ ಹೇಳಿ ಬಾ ಅಂತ ಕಳಿಸಿದ್ದು. ನಿನ್ನ 8 ತಿಂಗಳು ಇಟ್ಕೊಳ್ಳೋಕ್ಕೆ ಬೇರೆ ಕಾರಣ ಏನೂ ಇಲ್ಲ, ನಿನ್ನ ಕರ್ಮ ಕಳೆಯೋ ತನಕ ಅಷ್ಟೇ ರಾಯರಲ್ಲಿ ನಿನ್ನ ಇಟ್ಕೊಂಡಿದ್ದು, ನಿನಗೆ ಹೊಸ ಜೀವನ ಕೊಟ್ಟಿದ್ದಾರೆ ರಾಯರು, ನಿನ್ನ ಕರ್ಮ ಎಲ್ಲ ಕಳೀತು ಅಂತ ಹೇಳ್ಬಿಡ್ತಾರಂತ. ಆ ವ್ಯಕ್ತಿಗೆ ನಿಜ ನಂಬಕ್ಕೆ ಆಗ್ತಿಲ್ಲ, ಮನೆಯವ್ರಿಗೂ ನಂಬಕ್ಕಾಗ್ತಿಲ್ಲ, ಆ ಥರ ಶಾಕ್ ಆಗಿಬಿಟ್ಟಿದೆ. ಏನಪ್ಪ ಈ ಥರ ಏನೂ ಹೇಳೇ ಇಲ್ಲ ಅಂಥೇಳಿ ಇದನ್ನು ಅವ್ರಿಗೆ ನಂಬಕ್ಕಾಗ್ತಿಲ್ಲ, ಈ ವ್ಯಕ್ತಿ ಬಂದು ಹೇಳಿರೋದನ್ನು ಅವ್ರಿಗೆ ನಂಬಕ್ಕಾಗ್ತಿಲ್ಲ. ಆ ರೀತಿ ಅಪ್ಪ ಅಂತೂ ಇಂತೂ ನಾನು ಕೈ ಹಿಡಿದೆ ಕಾಪಾಡದೆ ಭಗವಂತ, ನಿನ್ನ ಪಾದಕ್ಕೆ ಶರಣು ಅಂಥೇಳಿ ರಾಯರ ಪಾದಕ್ಕೆ ಶರಣಾಗಿ ಮತ್ತೆ ಹೊಸ ಜೀವನನ ಕಟ್ಕೋತಾನಂತ. ಅವ ಏನೇನು ಆಗೈತೆ ಅನ್ನೋದು ಅವ್ನ ವಾಯ್ಸ್ ಮೂಲಕ ಕೇಳ್ಕೊಂಬನ್ನಿ. ಖಂಡಿತ ಒಂದು ಸಲ ಏನು ಅನ್ನಿಸ್ತು ಅಂತ.
ಒಂದು ದಿನ ರಾಯರ ಕನ್ಸಲ್ಲಿ ಬಂದು ನನಗೆ ಹೇಳಿದ್ರು, ನಿನ್ನ ಸೇವೆ ಮುಗೀತು, ನಾಳೆ ನೀನು ಬೆಂಗಳೂರಿಗೆ ಹೋಗು ಅಂತ.
ಕಮೆಂಟ್ ಮಾಡಿ ತಿಳಿಸಿ.
ಆದ್ರೆ ನಾನು ಹೋಗಿಲ್ಲ. ರಾಯರ ಹತ್ರ ಜಗಳ ಆಡ್ಕಂತಾನೆ 15 ದಿವಸ 20 ದಿವಸ ಅಲ್ಲೇ ಕೂತೆ. ಆಗ ಮನೆಯಿಂದ ಫೋನ್ ಬಂತು. ನಾನು ಅಲ್ಲಿ ಮಟ್ಟ ಮಂತ್ರಾಲಯ ಇದ್ದೀನಿ, ಮನೆಯಲ್ಲೂ ಗೊತ್ತಿಲ್ಲ 8 ತಿಂಗಳಿಂದ. ಫೋನ್ ಬಂತು, ನೀನ್ ನಾಳೆ ಎಲ್ಲೇ ಇದ್ರು ಮನೆಗೆ ಬರ್ಬೇಕು, ಬಂದು ಮತ್ತೆ ಹೋಗು ಅಂತ ಫೋನ್ ಬಂತು. ಸರಿ ಅಂತ ನಾನು ಬಂದೆ ಮನೆಗೆ. ನಾನು ಬಂದು ಒಂದು 11 ಗಂಟೆಯಲ್ಲಿ ಯಾರೋ ಒಬ್ರು ಗೊತ್ತಿಲ್ಲದೆ ಇರೋ ಅಂತ ಪರ್ಸನ್ ನಮ್ಮ ಮನೆಗೆ ಬಂದ್ರು. ಬಂದು ಅವ್ರು ನನ್ನ ಮುಂದೆ ಕೂತ್ರು. ಕೂತು, ನೀನ್ ಇಷ್ಟು ದಿವಸ ಮಂತ್ರಾಲಯದಲ್ಲಿ ಇದ್ದೆ ಅಲ್ಲ ಅಂದ್ಬಿಟ್ಟು. ನನಗೆ ಆಶ್ಚರ್ಯ ಆಯ್ತು, ಯಾರೋ ಗೊತ್ತಿಲ್ಲದಂತ ವ್ಯಕ್ತಿ ನನಗೆ ಆತರ ಹೇಳಿದ್ರಲ್ಲ ಅಂತೇಳಿ. ಆಗ ಹೌದು, ನಿಮಗೆಲ್ಲ ಹೆಂಗ್ ಗೊತ್ತಾಯ್ತು ಅಂದ್ರು. ನನಗೆಲ್ಲ ಗೊತ್ತಾಯ್ತು, ನಾನು ರಾಯರೇ ಕಳ್ಸಿರೋದು. ಯಾಕೆ ಅಂದ್ರೆ ನೀನ್ ಅಲ್ಲಿ ಮಂತ್ರಾಲಯದಲ್ಲಿ ಇದ್ದಲ್ಲ, ರಾಯರ ಸೂಚನೆ ಕೊಟ್ರು ನಿನ್ ಕನ್ಸಲ್ಲಿ ಬಂದ್ರಲ್ಲ, ಅದಕ್ಕೆ ನನ್ನನ್ನ ಹೇಳಿ ಕಳ್ಸಿದಾರೆ ಇಲ್ಲಿ ನಿಮ್ ಮನೆಗೆ. ನೀನ್ ಇಷ್ಟ ದಿನ ಮಾಡಿದ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದೆಯಾ ಅಂತಾನು ಗೊತ್ತು, ಏನಕ್ಕೆ ಲಾಸ್ ಆಗಿದೆಯಾ ಅಂತ ನಾನು ರಾಯರ ಹತ್ರ ಕೇಳ್ತಾ ಇದ್ದೆ. ನಾನು ಏನಕ್ಕೆ ಇಲ್ಲಿ ಇಟ್ಕೊಂಡಿರ, ನನಗೆ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತೇಳಿ. ಆಗ ಅವ್ರು ಹೇಳಿದ್ರು, ನೀನ್ ಕೇಳಿದ ಪ್ರಶ್ನೆಗಳಿಗೆಲ್ಲ ರಾಯರು ನನಗೆ ಉತ್ತರ ಕೊಡಿಸ್ತಿದಾರೆ, ನಾನು ಹೇಳ್ತೀನಿ ಕೇಳು. ಏನಕ್ಕೆ ಅಂದ್ರೆ ನೀನ್ ಅಲ್ಲಿ 8 ತಿಂಗಳು ನೀನ್ ಇದ್ದಿದ್ದಲ್ಲ, ರಾಯರು ನಿನ್ನ ಇಡ್ಸ್ಕೊಂಡಿದ್ದು. ಏನಕ್ಕೆ ಅಂದ್ರೆ ನೀನು ಬಿಸ್ನೆಸ್ ಮಾಡಿದ್ರಲ್ಲಿ ನೀನ್ ಕೊಲೆ ಆಗ್ಬೇಕಾಗಿತ್ತು, ಅಂದ್ರೆ ನಿನ್ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಕೊಲೆ ಆಗ್ಬೇಕಾಗಿತ್ತು. ಆ ಜೀವ ಅದನ್ನ ರಕ್ಷಣೆ ಮಾಡಕ್ಕೆ, ಆ ಕರ್ಮದಿಂದ ನಿನ್ನ ಕಾಪಾಡಕ್ಕೆ ರಾಯರು 8 ತಿಂಗಳು ಮಂತ್ರಾಲಯದಲ್ಲಿ ಇಟ್ಕೊಂಡು ನಿನ್ನ ಕರ್ಮಗಳನ್ನ ಕಳೆದು ಮತ್ ನಿನ್ನ ವಾಪಸ್ ಕಳ್ಸಿದಾರೆ ಇಲ್ಲಿಗೆ. ಇವತ್ತಿನ ಹೊಸ ಜೀವನ.
ಕೇಳಿದ್ರಲ್ಲ ಫ್ರೆಂಡ್ಸ್, ರಾಯರು ಹೇಗೆಲ್ಲ ಪವಾಡ ಮಾಡ್ತಾರಂತ್ರಿ. ನಿಜವಾಗ್ಲೂ ನಂಬೋಕ್ಕೂ ಅಸಾಧ್ಯ ಅನ್ನೋ ಥರನ ಮಾಡಿಬಿಡ್ತಾರೆ. ಜೀವನ ಒಂದು ಟರ್ನಿಂಗ್ ಪಾಯಿಂಟನ್ನು ತೊಗೋತೈತೆ ಅಂತ ಹೇಳಬೇಕು ರಾಯರು ಒಲಿದ್ರೆ. ಖಂಡಿತ ಇಂಥ ಮತ್ತಷ್ಟು ವಿಷಯಗಳೊಂದಿಗೆ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ ಅಂತ. ಈ ವಿಡಿಯೋನ ಆದಷ್ಟು ಜನಕ್ಕೆ ತಲುಪಿಸ್ರಿ. ಯಾರಿಗೆ ಕಷ್ಟ ಅಂತ ಹೇಳ್ತಿರ್ತಾರೆ, ನಿಮ್ಮ ಮುಂದೆ ಯಾರು ನೋವನ್ನು ಹೇಳ್ಕೊತಿರ್ತಾರೆ, ಅವರಿಗೆಲ್ಲ ತಲುಪಿಸ್ರಿ. ರಾಯರು ಒಳ್ಳೇದು ಮಾಡ್ತಾರೆ. ಮತ್ತು ಏನಪ್ಪ ಅಂದರೆ ಇನ್ನಷ್ಟು ಪವಾಡಗಳೊಂದಿಗೆ ಮತ್ತು ನಾ ಸಿಕ್ಕೇ ಸಿಗ್ತೀನಿ ಅಂತ ಹೇಳ್ತೇನೆ. ಯಾಕಂದರೆ ಅಷ್ಟೊಂದು ರಾಶಿನೇ ಇದೆ ಪವಾಡಗಳದ್ದು ರಾಯರದ್ದು. ಸೊ ಅದಕ್ಕಾಗಿ ವೇಟ್ ಮಾಡ್ತಾಯಿರಿ. ಖಂಡಿತ ಭಕ್ತಿ ಇದ್ದರೆ ರಾಯರ ಮೇಲೆ ಖಂಡಿತ ಓಂ ಶ್ರೀ ರಾಘವೇಂದ್ರ ನಮಃ ಅಂತೇಳಿ ಕಮೆಂಟ್ ಮಾಡಿರಿ.